ಇನ್ನು ಲೋಕತಂತ್ರದ ಒಂದು ಭಾಗವಾಗಿ ಡಿಸಿಎಂ ಗುದ್ದಾಟ ಒಂದ್ ಕಡೆ ನಡೀತಾ ಇದ್ರೆ, ಈ ಗುದ್ದಾಟದ ನಡುವೆನೆ ಕಾಂಗ್ರೆಸ್ ಪಡೆ ಲೋಕಸಭಾ ಚುನಾವಣೆಗೆ ರಣತಂತ್ರವನ್ನ ರೂಪಿಸ್ತಾ ಇದೆ. ಗ್ಯಾರಂಟಿ ಬಾವುಟವನ್ನೇ ಅಖಾಡದಲ್ಲಿ ನೆಟ್ಟು ಮತಭದ್ರಕ್ಕೆ ಪ್ಲಾನ್ ಮಾಡ್ತಾ ಇದೆ. ಇದರ ಜೊತೆಗೆ ಅಸಮಾಧಾನಿತರ ಮುನಿಸಿಗೂ ಮದ್ದೆರೆದಿದೆ. ಅದ್ ಹೇಗೆ ಅಂತೀರಾ? ಕಾಂಗ್ರೆಸ್ನ ಈ ಗ್ಯಾರಂಟಿ ಪ್ಲಾನ್ ಏನೇನು ಬನ್ನಿ ನೋಡೋಣ.
ಕರ್ನಾಟಕದ ಪಾಪ್ಯುಲೇಷನ್ 7 ಕೋಟಿ ಇದೆ ಅಂತ ಅಂದ್ಕೊಂಡ್ರೆ 4 ಕೋಟಿ 30 ಲಕ್ಷ ಜನರಿಗೆ ಈ ಥರದ ಬೆನಿಫಿಟ್ಸ್ ಸಿಗ್ತದೆ. ಹಿಂದೆ ಯಾವ ಸರ್ಕಾರನೂ ಕೂಡ ಕೊಟ್ಟಿರಲಿಲ್ಲ ಇಷ್ಟೊಂದು ದುಡ್ಡನ್ನ ಬಡವರಿಗೆ.
5 ಗ್ಯಾರಂಟಿಗಳನ್ನು ನಾವು ಇಂಪ್ಲಿಮೆಂಟ್ ಮಾಡಿ ಮತ್ತೆ ಜನರ ಮುಂದೆ ಹೋಗುವಂಥ
ಟಾರ್ಗೆಟ್ 20 ಲೋಕಸಭೆ ಅಖಾಡದಲ್ಲೂ ಸದ್ದು ಮಾಡಲಿದೆ ಕಾಂಗ್ರೆಸ್ ಗ್ಯಾರಂಟಿ. ಗ್ಯಾರಂಟಿಗಳ ಮೂಲಕವೇ ಅಧಿಕಾರವನ್ನ ಗ್ಯಾರಂಟಿ ಮಾಡಿಕೊಂಡ ಕಾಂಗ್ರೆಸ್ ಇದೀಗ ಅದೇ ಗ್ಯಾರಂಟಿ ಅಸ್ತ್ರವನ್ನ ಲೋಕಸಮರದಲ್ಲೂ ಬಳಸೋಕ್ ಮುಂದಾಗಿದೆ. ಇದಕ್ಕಾಗಿ ಭರ್ಜರಿಯಾಗಿ ಬ್ಲೂ ಪ್ರಿಂಟ್ ಹಾಕಿದ್ದು ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆದಿದೆ. ಲೋಕಸಭೆ ಚುನಾವಣೆಗೂ ಗ್ಯಾರಂಟಿ ಅಸ್ತ್ರ ಪ್ರಯೋಗಿಸಲು ಕೈ ಸಜ್ಜು. ಗ್ಯಾರಂಟಿ ಸಮಿತಿ ರಚನೆ, ಸ್ಥಾನಮಾನ ಸಿಗದವರಿಗೆ ಸಮಿತಿಯಲ್ಲಿ ಜವಾಬ್ದಾರಿ.
5 ಗ್ಯಾರಂಟಿಗಳನ್ನು ನಾವು ಇಂಪ್ಲಿಮೆಂಟ್ ಮಾಡಿ ಮತ್ತೆ ಜನರ ಮುಂದೆ ಹೋಗುವಂಥ ಒಂದು ದೊಡ್ಡ ಶಕ್ತಿ, ಆತ್ಮವಿಶ್ವಾಸ ನಮ್ಮ ಕಾರ್ಯಕರ್ತರಿಗೆ ನಾವು ಮೂಡಿಸಿದ್ದೇವೆ.
ಲೋಕಸಭೆ ಚುನಾವಣೆ ಫೈಟ್ಗೆ ಕಾಂಗ್ರೆಸ್ ಸರ್ವಸನ್ನದ್ಧವಾಗಿದೆ. ಲೋಕಸಭೆಯಲ್ಲೂ ಗ್ಯಾರಂಟಿ ಅಸ್ತ್ರವನ್ನೇ ಬಳಸಲು ಇಂದಿನ ಲೋಕತಂತ್ರ ಸಭೆಯಲ್ಲಿ ನಿರ್ಧರಿಸಲಾಗಿದೆ. ಗ್ಯಾರಂಟಿ ಯೋಜನೆ ಅನುಷ್ಠಾನಕ್ಕೆ ಸಮಿತಿ ರಚನೆ ಮೂಲಕ ಕಾಂಗ್ರೆಸ್ ಅಜೆಂಡಾ ಸೆಟ್ ಮಾಡಿದೆ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ರಚನೆ ಮಾಡಿ ಸಿಎಂ ಮಹತ್ವದ ಘೋಷಣೆ ಮಾಡಿದ್ದಾರೆ. ಈ ಮೂಲಕ ನಿಗಮ ಮಂಡಳಿಗೆ ನೇಮಕವಾಗದೆ ಬೇಸರಗೊಂಡಿರೋರ್ಗೆ ಮದ್ದರದಿದ್ದು ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆದಿದ್ದಾರೆ. ಅದು ಹೇಗೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯಲು ಕಾಂಗ್ರೆಸ್ ಪ್ಲಾನ್ ಮಾಡಿದೆ. ಅದು ಹೇಗೆ ಅಂದ್ರೆ, ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನ ಸಿಗದೆ ಕೆಲ ಕಾರ್ಯಕರ್ತರು ಬೇಸರಗೊಂಡಿದ್ರು. ಹೀಗಾಗಿ ಗ್ಯಾರಂಟಿ ಸಮಿತಿ ರಚನೆ ಮೂಲಕ ಮುಖಂಡರಿಗೆ ಜವಾಬ್ದಾರಿ ಹಂಚಿಕೆ ಮಾಡಲಾಗುತ್ತೆ. ರಾಜ್ಯ ಮಟ್ಟದ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಿಗೆ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ, 5 ಉಪಾಧ್ಯಕ್ಷರಿಗೆ ರಾಜ್ಯ ಸಚಿವ ಸ್ಥಾನಮಾನ ನೀಡೋ ಮೂಲಕ ನಿಗಮ ಮಂಡಳಿ ಬೇಸರಕ್ಕೆ ಫುಲ್ ಸ್ಟಾಪ್ ಇಡಲು ತಂತ್ರ ಹೆಣೆದಿದ್ದಾರೆ. ಇದರ ಜೊತೆಗೆ ಬೇರೆ ಬೇರೆ ಇಲಾಖೆ ಕಮಿಟಿ ರಚನೆಗೂ ಕಾಂಗ್ರೆಸ್ ಪ್ಲಾನ್ ಮಾಡಿದ್ದು, ಇಲಾಖಾವಾರು ಕಮಿಟಿಗಳಲ್ಲಿ ಪಕ್ಷದ ಮುಖಂಡರಿಗೆ ಸ್ಥಾನಮಾನ ನೀಡಲು ಯೋಜನೆ ಹಾಕೊಂಡಿದೆ.
ಈ 5 ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಕಮಿಟಿಗಳನ್ನು ರಚನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ಸ್ಟೇಟ್ ಲೆವೆಲ್ನಲ್ಲಿ ಒಂದು ಕಮಿಟಿ, ಡಿಸ್ಟಿಕ್ ಲೆವೆಲ್ನಲ್ಲಿ ಒಂದು ಕಮಿಟಿ, ಕಾನ್ಸ್ಟಿಟ್ಯೂಯನ್ಸಿ ಲೆವೆಲ್ನಲ್ಲಿ, ಸ್ಟೇಟ್ ಲೆವೆಲ್ನಲ್ಲಿ ಒಬ್ಬ ಅಧ್ಯಕ್ಷ ಇರ್ತಾನೆ, 5 ಜನ ಉಪಾಧ್ಯಕ್ಷರು ಇರ್ತಾರೆ. ಅಧ್ಯಕ್ಷರಿಗೆ ಕ್ಯಾಬಿನೆಟ್ ರ್ಯಾಂಕ್ ಕೊಡ್ತೀವಿ.
ಈ ಮೂಲಕ ಮಧ್ಯವರ್ತಿ ಇಲ್ಲದೆ ನೇರವಾಗಿ ಫಲಾನುಭವಿಗಳಿಗೆ ಗ್ಯಾರಂಟಿ ತಲುಪಿಸಲು ಕಾಂಗ್ರೆಸ್ ಪ್ಲಾನ್ ಮಾಡಿದೆ. ಇತ ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ತಲುಪಬೇಕು, ಅತ ಕಾರ್ಯಕರ್ತರ ಮುನಿಸು ತಣ್ಣಗಾಗಬೇಕು ಅಂತ ಗ್ಯಾರಂಟಿ ಸಮಿತಿ ರಚಿಸಿರೋ ಕಾಂಗ್ರೆಸ್ ಲೋಕಸಭೆಗೆ ಗ್ಯಾರಂಟಿ ತಂತ್ರ ಹೂಡಿದೆ. Bureau report, TV9.